ನಮಸ್ಕಾರ ವೀಕ್ಷಕರೇ, KNOWLEDGE HOUSE YouTube channel ತಮಗೆಲ್ಲ ಸ್ವಾಗತ. P M ವಿಶ್ವಕರ್ಮಕ್ಕೆ ನೀವೇನಾದರೂ ಅರ್ಜಿ ಸಲ್ಲಿಸಿದ್ರೆ, ಈಗಾಗಲೇ ಒಂದು ತಿಂಗಳಿಂದ ಎರಡು ತಿಂಗಳ ಹಿಂದೆ ನೀವೇನು ಅರ್ಜಿ ಸಲ್ಲಿಸಿದ್ರೆ ಈಗ ಅವಕ್ಕೆ I D card ಬರ್ತಾ ಇದೆ. ಈ ಥರ ನೋಡಿ, ಈ ಥರ I D card ಕೊಡ್ತಾ ಇದ್ದಾರೆ, ಅವು ಬರ್ತಾ ಇದ್ದಾವೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ I D card ಬರ್ತಾ ಇದ್ದಾವೆ. ಯಾಕಂದರೆ ನೀವು ಅರ್ಜಿ ಸಲ್ಲಿಸಿದ್ದು ಪ್ರಮಾಣ ಪತ್ರ ಬಂದಿರ್ಬೋದು, ಬಟ್ ಈಗ ಈ ರೀತಿ ಅರ್ಜಿ ಫಾರ್ಮ್ಗಳು ಬರ್ತಾ ಇದ್ದಾವೆ. ಅದನ್ನು ಡೌನ್ಲೋಡ್ ಮಾಡೋದು ಹೇಗೆ, ಯಾವ ರೀತಿ ಪಡೆಯೋದು, ಅದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಇದೇ ಇದೇ ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಆ I D ಕಾರ್ಡ್ನ ನೀವು ಮೊದಲು ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ P M ವಿಶ್ವಕರ್ಮ ಅಂತ ಸರ್ಚ್ ಮಾಡಬೇಕು. ಇಲ್ಲಿ ನೋಡಿ, P M Vishwakarma dot government dot in ಅಂತ ಹೋಗಬೇಕು. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ, ಇದು ನಿಮ್ಗೆ ಗೊತ್ತಿದೆ. ಅಂದರೆ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಡೈರೆಕ್ಟು ವೆಬ್ಸೈಟ್ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ, ಇಲ್ದಿದ್ರೆ ಬರಲ್ಲ. ವೆಬ್ಸೈಟ್ ಒಮ್ಮೊಮ್ಮೆ ಸ್ಲೋ ಇರುತ್ತೆ. ಈ ರೀತಿ ಓಪನ್ ಆಗುತ್ತೆ, ಅದು ನಿಮ್ಗೆ ಗೊತ್ತು. ಇಲ್ಲಿ ಲಾಗಿನ್ ಅಂತ ಬರುತ್ತೆ. ಇಲ್ಲಿ ಬಂದು ಸಿ ಎಸ್ ಸಿ ಅಂತ ಇದೆ ಸೆಕೆಂಡ್ ಅನ್ನು ಇಲ್ಲಿ ತಗೊಳ್ಳಿ. ಇಲ್ಲಿ ಸೆಕೆಂಡ್ ಅನ್ನು ರಿಜಿಸ್ಟ್ರೇಷನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೇಳುತ್ತೆ. ನೋಡಿ, ಇಲ್ಲಿ ಸಿ ಎಸ್ ಸಿ ಅಂತ ಬರುತ್ತೆ. ನೋಡಿ, ಇದು ನಿಮ್ಗೆ ಗೊತ್ತಿರ್ಬೋದು, ಕೇವಲ ಸಿ ಎಸ್ ಸಿ ಅಂತ ಮಾತ್ರ ಬರುತ್ತೆ. ಗ್ರಾಮನ್ನು ಕರ್ನಾಟಕವನ್ನು ಇದು ಬರಲ್ಲ ಇದು. ಆದರೆ ಅವ್ರ ಕಡೆ ಹಾಕ್ಸಿದ್ರೆ ನೀವು ಅಲ್ಲಿ ನೀವು ಅವರು ಸಿ ಎಸ್ I D ತೊಗೊಂಡು ಹಾಕಿ ತೊಗೊಂಡು ಕೊಡ್ತಾರೆ, ಅದಕ್ಕೇನಿಲ್ಲ. ಯಾಕಂದ್ರೆ ಅವ್ರು ಬರಲ್ಲ, ಆದ್ರೆ C S C I D ಇದ್ದವ್ರಿಗೆ ತೆಗೆದು ಕೊಡ್ತಾರೆ. ನಾನು ಯೂಸರ್ ನೇಮ್ ಪಾಸ್ವರ್ಡ್ ಹಾಕ್ತಿದ್ದೆ. ನನ್ನ ಹತ್ರ ಸಿ ಎಸ್ ಸಿ I D ಇದೆ, ನಾನು ಹಾಕ್ತಾ ಇದ್ದೀನಿ. ಮೂವತ್ತೆರಡು ಎಪ್ಪತ್ತೈದು ನಾಲ್ಕು ಹ್ಞೂ ಹದಿನೈದು ಇಲ್ಲಿ ಹಾಕ್ತೀನಿ. ಈಗ ಪಾಸ್ವರ್ಡ್ ಹಾಕ್ತೀನಿ ನೋಡಿ. ಈ ರೀತಿ ಪಾಸ್ವರ್ಡ್ ಹಾಕಿ ಇಲ್ಲಿ ಕ್ಯಾಪ್ಚನ್ ಎಂಟ್ರಿ ಮಾಡೋದು. ಮತ್ತು ಪಾಸ್ವರ್ಡ್ ಇಲ್ದರು ಈ ಇದು ಇಲ್ದರೆ ಹೇಗೆ ಮಾಡಬೇಕು ಅಂತ ನೀವು ಕೇಳ್ಬೋದು. ಇದಿಲ್ಲ ಅಂದರೆ ಬರಲ್ಲ. ಯಾರ ಹತ್ರ ಅರ್ಜಿ ಸಲ್ಲಿಸಿರ್ತೀರೋ ಅವ್ರ ಹತ್ರ ಹೋಗಿ ನೀವು ತೆಗೆಸ್ಕೊಳ್ಳಿ ಅಥವಾ ವೇಟ್ ಮಾಡಿ. ಈ ರೀತಿ ಬಂದು ಇಲ್ಲಿ ಸೈನ್ ಇನ್ ಅಂತ ಕೊಟ್ಟರೆ ಅದು ಓಪನ್ ಆಗುತ್ತೆ. ನೋಡಿ, ನಾನೀಗ ಸೈನ್ ಇನ್ ಕೊಟ್ಟಿದ್ದೀನಿ, ಈ ರೀತಿ ಓಪನ್ ಆಗಿದೆ. ನೋಡಿ, ಯೂಸರ್ ನೇಮ್ ಪಾಸ್ವರ್ಡ್ ಯಾರ ಹತ್ರ C S C I D ಇರುತ್ತೋ ಅವರ ಮಾತ್ರ ಇದು ಲಾಗಿನ್ ಪಾಸ್ವರ್ಡ್ ಓಪನ್ ಆಗುತ್ತೆ, ಇಲ್ಲಾಂದ್ರೆ ಓಪನ್ ಆಗಲ್ಲ. ಈ ರೀತಿ ಓಪನ್ ಸಮ್ ಟೈಮ್ ಇದು ವೆಬ್ಸೈಟ್ ಸ್ಲೋ ಇರುತ್ತೆ. ಅದು ಮಧ್ಯಾಹ್ನ ಟೈಮಲ್ಲಿ, ನಾನೀಗ ಮಧ್ಯಾಹ್ನ ಟೈಮಲ್ಲಿ ಮೂರು ಗಂಟೆ ಸುಮಾರು ಇದನ್ನು ಓಪನ್ ಮಾಡ್ತಾ ಇದ್ದೀನಿ, ಬಟ್ ಅದಕ್ಕೋಸ್ಕರ ಸ್ಲೋ ಇದೆ. ಮತ್ತೆ ಮತ್ತೆ ಟ್ರೈ ಮಾಡಬೇಕು. ಈ ರೀತಿ ಸ್ಟಾಪ್ ಆದಮೇಲೆ ಇಲ್ಲೇ ನೋ ಅಂತ ಕೊಡಿ, ಇಲ್ಲಿ ನೋ ಅಂತ ಕೊಡಿ, ಇಲ್ಲಿ ಕಂಟಿನ್ಯೂ ಅಂತ ಕೊಡಿ. ಇಲ್ಲೇ ಫೋನ್ ನಂಬರ್ ಕೇಳುತ್ತೆ, ನಿಮ್ಮ ಫೋನ್ ನಂಬರ್ ಹಾಕಬೇಕು. ಫೋನ್ ನಂಬರ್ ಹಾಕ್ಮೇಲೆ ಇಲ್ಲೇ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಇಲ್ಲಿ ಕ್ಯಾಪ್ಚನ್ ಎಂಟ್ರಿ ಮಾಡಬೇಕು. ನಾನು ಕ್ಯಾಪ್ಚನ್ ಎಂಟ್ರಿ ಮಾಡ್ತಾ ಇದ್ದೀನಿ ನೋಡಿ, P K S D X. ಆಮೇಲೆ ಇದನ್ನು ಬಾಕ್ಸಲ್ಲಿ ಓಕೆ ಮಾಡಿ ಈ ರೀತಿ ಕಂಟಿನ್ಯೂ ಮೇಲೆ ಕೊಡಿ. ನೋಡಿ, ಮತ್ತೆ ಆಲ್ರೆಡಿ ಆಗಿತ್ತು ಅಂತಂದರೆ ಆಲ್ರೆಡಿ ಆಗಿದ್ದು ಅಂತ ಬರುತ್ತೆ. ನೋಡಿ, ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ಈ ರೀತಿ ಇಲ್ಲಿ ಬಂದಿದ್ದನ್ನು ಕೆಳಗಡೆ ಆಲ್ರೆಡಿ ರಿಜಿಸ್ಟ್ರೇಷನ್ ವಿತ್ ಪ್ರೊಸೆಸ್ ಅಂತ ಬರುತ್ತೆ. ಮತ್ತೆ ಫೋನ್ ನಂಬರ್ ಹಾಕಿ ಫೋನ್ ನಂಬರ್ಗೆ ಮತ್ತೆ ಕ್ಯಾಪ್ಚನ್ ಎಂಟ್ರಿ ಮಾಡಬೇಕು. ಇದೇ ಥರನೇ ಬರುತ್ತೆ ಎಲ್ರದ್ದು ಅರ್ಜಿ ಸಲ್ಲಿಸ್ ಯಾರು ಸಲ್ಲಿಸಿರ್ತಾರೆ ಅವ್ರದ್ದು. ನೋಡಿ, ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅರ್ಜಿನ ಅದು ಡೌನ್ಲೋಡ್ ಮಾಡ್ಕೋಬೇಕು. ಒಂದು ವೇಳೆ ಅರ್ಜಿ ರಿಜೆಕ್ಟ್ ಆಗಿದ್ರೆ ಯಾವ ಥರ ಬರುತ್ತೆ, ಅರ್ಜಿ ಅಪ್ರೂವಲ್ ಆಗಿದ್ರೆ ಯಾವ ಥರ ಬರುತ್ತೆ ಅಂತ. ಇಲ್ಲಿ ಬಂತಂದ್ರೆ ಒಂದು ಓ ಟಿ ಪಿ ಬರುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರೋ ಫೋನ್ಗೆ ಒಂದು ಓ ಟಿ ಪಿ ಬರುತ್ತೆ. ಓ ಟಿ ಪಿನ ಹಾಕಬೇಕು. ಇಲ್ಲಿ ಓಪನ್ ಆಯಿತು ನೋಡಿ. ಈಗ ಇಲ್ಲಿ ಓ ಟಿ ಪಿ ಅಂತ ಓ ಟಿ ಪಿ ಹಾಕ್ತೀನಿ, five one three one one two. Continue ಅಂತ ಕೊಡಿ. ನೋಡಿ, ಸರ್ವರ್ ಬಿಸಿ ಇದೆ, ಅಟೆಂಪ್ಟ್ ಲೆಫ್ಟ್ ಅಂತ ಬಂತು. ಒಮ್ಮೊಮ್ಮೆ ತಗೊಳ್ಳಲ್ಲ ಅದು, ನೀವು ಮತ್ತೆ ಮತ್ತೆ ಟ್ರೈ ಮಾಡಬೇಕು, ಅವಾಗ ತಗೊಳ್ಳುತ್ತೆ.
ಆವಾಗ ಮತ್ತೆ ಒ ಟಿ ಪಿ ಕಳಿಸ್ತೀನಿ. ಈಗ ಒ ಟಿ ಪಿ ಹೋಯ್ತು ನೋಡಿ. ಮತ್ತೆ ಬಂದ ಒ ಟಿ ಪಿನ ಹಾಕ್ತೀನಿ. ನೋಡೋಣ ಈ ಸಲ ತಗೊಳ್ತಾ ಅಂತ ಇಲ್ಲೋ ಅಂತ. ಯಾಕಂದರೆ ಒಮ್ಮೊಮ್ಮೆ ಮಧ್ಯಾಹ್ನ ಟೈಮಲ್ಲಿ ಹಗಲು ಹೊತ್ತಿನಲ್ಲಿ ಸರ್ವರ್ ಇರಲ್ಲ. ಇತ್ತೀಚೆಗೆ ಭಾಳ ಸರ್ವರ್ ಹೋಗ್ತಾ ಇದೆ ಅದು. ರಾತ್ರಿ ಎಂಟು ಗಂಟೆ ಮೇಲ್ಪಟ್ಟು ಹಿಂಗೆ ಸರ್ವರ್ ಇರುತ್ತೆ. ಈಗ ಒ ಟಿ ಪಿ ಬಂತು, ಒ ಟಿ ಪಿ ಹಾಕ್ತಾಯಿದ್ದೀನಿ. ಎಷ್ಟು ಕಂಟಿನ್ಯೂ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಾಗ ನೋಡಿ ಈ ಥರ ಕೊನೆಯಲ್ಲೇ ಬಂದುಬಿಡುತ್ತೆ. ಪ್ರಿಂಟ್ ಇರುತ್ತಲ್ಲ, ಅಪ್ಲಿಕೇಶನ್ ಹಾಕಿರ್ತಿರಲ್ಲ, ಲಾಸ್ಟ್ ಪ್ರಿಂಟ್ ತೊಗೊಂಡಿರ್ತಿರಲ್ಲ, ಅದು ಓಪನ್ ಆಗುತ್ತೆ. ಈಗ ಓಪನ್ ಆಯಿತು ನೋಡಿ. ಇದನ್ನು ಆಗಿಲ್ಲ ಅಂತ ಅರ್ಥ. ಈ ಒಂದೇ ರೀತಿ ಈ ರೀತಿ ಬಂತಂದರೆ ಇನ್ನೂ ಇದು ಪೆಂಡಿಂಗಲ್ಲಿದೆ ಅಂತ ತೋರಿಸ್ತಾ ಇದೆ ನೋಡಿ. ಡಿ ಎಮ್ ಅಂತ ಬರ್ತಾ ಇದೆ. ಅಂದರೆ ಇದನ್ನು ಸರ್ಟಿಫಿಕೇಟ್ ಬಂದಿಲ್ಲ ಅಂತ. ಸರ್ಟಿಫಿಕೇಟ್ ಬಂದರೆ ಯಾವ ರೀತಿ ಬರುತ್ತೆ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಇನ್ನೊಬ್ಬರದ್ದು ತೊಗೊಂಡು ಈಗ ಆಗಿಲ್ಲ ಅಂದರೆ ಒಂದೇ ಈ ಥರ ತೋರಿಸುತ್ತೆ, ಆಗಿದ್ದರೆ ಅದು ಬೇರೆ ರೀತಿ ತೋರಿಸುತ್ತೆ. ಅವರು ಸರ್ಟಿಫಿಕೇಟ್ ಬರುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ ಇನ್ನೊಬ್ಬರದ್ದು. ನೋಡಿ ಇಲ್ಲಿ ಬಂದಿದೆ download certificate, download your P M Vishwakarma I D, download your P M Vishwakarma certificate ಅಂತ ಬಂದಿದೆ ನೋಡಿ. ಒಂದನೇದರಲ್ಲಿ ಸರ್ಟಿಫಿಕೇಟ್ ಅಂತಿದೆ, ಎರಡನೇದರಲ್ಲಿ I D card ಅಂತಿದೆ. ಇವೆರಡು ನಿಮಗೆ ಬರ್ತವೆ ಏನು ತಗೊಳ್ಳಿ ಅಂತ ಇಲ್ಲಿ ಬಂತು. ಅಂದರೆ ಇವನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಅಥವಾ ಒಂದು ಜೆರಾಕ್ಸರು ತೊಗೋಬೋದು. ಈ ರೀತಿ ಒಂದು ಪ್ರಿಂಟರ್ ತೊಗೊಳ್ಳಿ ಅಥವಾ ಸೇವ್ ಮಾಡೋದ್ರೆ ಮಾಡಿದ್ರೆ ಇಟ್ಕೊಳ್ಳಿ. ಇದು ನಿಮ್ಗೆ ಫ್ಯೂಚರ್ ಯೂಸ್ ಆಗುತ್ತೆ. ಒಮ್ಮೊಮ್ಮೆ ತಗೊಳ್ಳಿನ ನಡೆಯುತ್ತೆ, ಪೋಸ್ಟ್ ಬರ್ತಾ ಇದ್ದಾವಂತೆ, ಬಂದರೆ ತಗೊಳ್ಳಿ. ಇದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತಲ್ಲ ಸ್ನೇಹಿತರೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.